ಸಂಚಿಕೆ ಹನ್ನೆರಡು. ವಸಿಷ್ಠ ವಿಶ್ವಾಮಿತ್ರ ಯುದ್ಧ, ತ್ರಿಶಂಕು ಸ್ವರ್ಗ. ಶತಾನಂದರು ವಿಶ್ವಾಮಿತ್ರರ ಚರಿತ್ರೆಯನ್ನು ಹೇಳಲು ಉಪಕ್ರಮಿಸಿದರು. ಈತನು ಮೊದಲು ರಾಜನಾಗಿದ್ದನು. ಧರ್ಮಗಳನ್ನು ತಿಳಿದು ಶಸ್ತ್ರಾಸ್ತ್ರ ವಿದ್ಯೆಗಳಲ್ಲಿ ನಿಪುಣನೂ ಆಗಿ ಪ್ರಜೆಗಳ ಕ್ಷೇಮವನ್ನೇ ಚಿಂತಿಸುತ್ತಾ ರಾಜ್ಯವಾಳುತ್ತಿದ್ದನು. ಈತನ ವಂಶವು ಸಾಕ್ಷಾತ್ ಬ್ರಹ್ಮನಿಂದಲೇ ಹುಟ್ಟಿದುದು. ಪ್ರಜಾಪತಿ ಬ್ರಹ್ಮನಿಗೆ ಕುಶನೆಂಬ ಮಾನಸ ಪುತ್ರನಿದ್ದನು. ಭೂಪತಿಯಾಗಿ ರಾಜ್ಯವಾಳಿದ ಅವನಿಗೆ ಧಾರ್ಮಿಕನು ಬಲಶಾಲಿಯೂ ಆದ ಕುಶನಾಭನೆಂಬುವನು ಮಗನಾಗಿ ಹುಟ್ಟಿದನು. ಕುಶನಾಭನಿಗೆ ಗಾಧಿ ಎಂಬ ಪುತ್ರನಾದನು. ಮಹಾನುಭಾವನಾದ ಗಾಧಿಯ ಪುತ್ರರೇ ಈ ವಿಶ್ವಾಮಿತ್ರರು. ಇವರು ಅನೇಕ ವರ್ಷಗಳವರೆಗೆ ಧರ್ಮದಿಂದ ರಾಜ್ಯವಾಳುತ್ತಿದ್ದರು. ಒಮ್ಮೆ ಇವರು ತಮ್ಮ ಅಕ್ಷೌಹಿಣಿ ಸೇನೆಯೊಡನೆ ವಿಜಯ ಯಾತ್ರೆಗೆಂದು ಹೊರಟು ಭೂಮಿಯನ್ನೆಲ್ಲ ಸುತ್ತುತ್ತಾ ಅನೇಕ ದೇಶಗಳನ್ನು, ಪಟ್ಟಣಗಳನ್ನು, ನದಿ ನದಗಳನ್ನು, ಪರ್ವತ ಗಿರಿ ದುರ್ಗ ಅರಣ್ಯಗಳನ್ನು, ಋಷಿಗಳ ಆಶ್ರಮವನ್ನು ನೋಡುತ್ತಾ ಕೊನೆಗೆ ರಮಣೀಯವಾಗಿದ್ದ ವಸಿಷ್ಠರ ಆಶ್ರಮಕ್ಕೆ ಬಂದರು. ಅಲ್ಲಿ ಶ್ರೋತ್ರಿಯರಾದ ಬ್ರಾಹ್ಮಣರು, ಮಹರ್ಷಿಗಳು, ದೇವರ್ಷಿಗಳು ತಪಸ್ಸು ಮಾಡುತ್ತಿದ್ದರು. ಅವರಲ್ಲಿ ಕೆಲವರು ಗಾಳಿಯನ್ನು ಆಹಾರವಾಗಿಯೂ, ಕೆಲವರು ನೀರನ್ನೇ ಆಹಾರವನ್ನಾಗಿಯೂ, ಕೆಲವರು ತರಗೆಲೆಗಳನ್ನೇ ಆಹಾರವನ್ನಾಗಿ ತೆಗೆದುಕೊಳ್ಳುತ್ತಿದ್ದರು. ಅಲ್ಲಿ ವಾಲಖಿಲ್ಯರು, ವೈಖಾನಸರು ನೆರೆದಿದ್ದರು. ಹೀಗೆ ಬೇರೆ ಒಂದು ಬ್ರಹ್ಮಲೋಕದಂತೆ ಇದ್ದ ವಸಿಷ್ಠಾಶ್ರಮವನ್ನು ನೋಡಿ ವಿಶ್ವಾಮಿತ್ರರು ಸಂತೋಷಪಟ್ಟು ವಸಿಷ್ಠರಿಗೆ ನಮಸ್ಕರಿಸಿದರು. ವಸಿಷ್ಠರು ವಿಶ್ವಾಮಿತ್ರರನ್ನು ಆದರಪೂರ್ವಕವಾಗಿ ಸ್ವಾಗತಿಸಿ ಉಚಿತಾಸನ ಕೊಟ್ಟು ಗೆಡ್ಡೆ ಗೆಣಸು ಹಣ್ಣುಗಳನ್ನು ಇತ್ತು ಸತ್ಕರಿಸಿದರು. ವಿಶ್ವಾಮಿತ್ರರು ಸಂತುಷ್ಟರಾಗಿ, ಮಹರ್ಷಿಗಳೇ, ತಮ್ಮ ತಪಸ್ಸು, ಅಗ್ನಿಹೋತ್ರ ಇತ್ಯಾದಿಗಳು ನಿರ್ವಿಘ್ನವಾಗಿ ನಡೆಯುತ್ತಿವೆಯೇ? ತಮ್ಮ ಶಿಷ್ಯರುಗಳು ಕ್ಷೇಮವೇ? ಆಶ್ರಮದಲ್ಲಿ ವೃಕ್ಷಗಳು ಫಲಭರಿತವಾಗಿವೆಯೇ ಎಂದು ವಸಿಷ್ಠರನ್ನು ಕೇಳಿದರು. ಅದಕ್ಕೆ ವಸಿಷ್ಠರು, ಮಹಾರಾಜ, ನೀನು ಕ್ಷೇಮವೇ? ನಿನ್ನ ಪ್ರಜೆಗಳೆಲ್ಲರೂ ಕುಶಲವೇ? ನಿನ್ನ ಭೃತ್ಯರು ನಿನಗೆ ವಿಧೇಯರಾಗಿರುವರೇ? ಶತ್ರುಗಳನ್ನು ಜಯಿಸಿರುವೆಯಾ? ನಿನ್ನ ಬೊಕ್ಕಸವು ಐಶ್ವರ್ಯದಿಂದ ಸಮೃದ್ಧಿಯಾಗಿರುವುದೇ? ನಿನ್ನ ಪುತ್ರ ಮಿತ್ರ ಬಂಧುವರ್ಗಗಳು ಕ್ಷೇಮವೇ ಎಂದು ವಿಚಾರಿಸಲು, ಮಹರ್ಷಿಗಳೇ, ನಿಮ್ಮ ಅನುಗ್ರಹದಿಂದ ಎಲ್ಲರೂ ಕ್ಷೇಮವು ಎಂದು ಉತ್ತರಿಸಿದನು. ಹೀಗೆ ಇಬ್ಬರೂ ಸಂತೋಷದಿಂದ ಕುಶಲ ಪ್ರಶ್ನೆ ಮತ್ತು ರಾಜ್ಯಕೋಶ, ತಪಸ್ಸು ಇತ್ಯಾದಿಗಳ ಬಗ್ಗೆ ಮಾತನಾಡುತ್ತಿದ್ದರು. ಆ ನಂತರ ವಸಿಷ್ಠರು, ರಾಜನೇ, ನನ್ನ ಆಶ್ರಮಕ್ಕೆ ಬಂದಿರುವ ನಿನಗೂ ನಿನ್ನ ಸೈನ್ಯಕ್ಕೂ ಒಳ್ಳೆಯ ಔತಣವನ್ನು ಮಾಡಿಸಲು ಬಯಸಿದ್ದೇನೆ, ಸ್ವೀಕರಿಸಬೇಕು ಎಂದರು.
vishvamitra ನು, ನಿಮಗೆ ಅಷ್ಟು ಶ್ರಮವೇಕೆ? ನಿಮ್ಮ ಪ್ರಿಯವಾಕ್ಯಗಳಿಂದಲೇ ನಮಗೆ ನೀವು ಒಳ್ಳೆಯ ಸತ್ಕಾರವನ್ನು ಮಾಡಿದಂತಾಯಿತು. ನಿಮ್ಮ ದರ್ಶನ, ನಿಮ್ಮ ಆಶ್ರಮದ ಫಲಮೂಲಗಳು, ನಿಮ್ಮ ಸತ್ಕಾರ ಇವೇ ಸಾಕು. ನಾವು ಹೋಗಿ ಬರುವೆವು. ನಮ್ಮಲ್ಲಿ ಸಂಪೂರ್ಣ ಪ್ರೀತಿ ಇರಲಿ ಎಂದರು. ಆದರೆ ವಸಿಷ್ಠರು ಉದಾರ ಮನಸ್ಕರಾಗಿ ತಮ್ಮ ಸತ್ಕಾರವನ್ನು ಪಡೆದುಕೊಂಡೇ ಹೋಗುವಂತೆ ಒತ್ತಾಯ ಮಾಡಲು ಕೊನೆಗೆ ವಿಶ್ವಾಮಿತ್ರರು ಒಪ್ಪಿದರು. ಆಗ ವಸಿಷ್ಠರು ತಮ್ಮಲ್ಲಿದ್ದ ಹೋಮಧೇನುವಾದ ಶಬಲೆಯನ್ನು ಆಹ್ವಾನಿಸಿ, ಶಬಲೆ ಮಗಳೇ, ಸಾರ್ವಭೌಮರಾದ ವಿಶ್ವಾಮಿತ್ರರು ಸೈನ್ಯ ಸಮೇತರಾಗಿ ನಮ್ಮ ಆಶ್ರಮಕ್ಕೆ ಬಂದಿರುವರು. ನೀನು ಅವರಿಗೂ ಅವರ ಸೈನ್ಯಕ್ಕೂ ಷಡ್ರಸೋಪೇತವಾದ ಆಹಾರವನ್ನು, ಅನ್ನ, ಭಕ್ಷ್ಯ, ಭೋಜ್ಯ, ಲೇಹ್ಯ, ಪಾನೀಯಗಳನ್ನು ಒದಗಿಸು ಎಂದರು. ಹೀಗೆ ವಸಿಷ್ಠರು ಹೇಳಿದ ಒಡನೆಯೇ ಆ ಕಾಮಧೇನುವು ಯಾರಿಗೆ ಯಾವ ಯಾವುದು ಇಷ್ಟವೋ ಅದನ್ನೆಲ್ಲ ಒದಗಿಸಲು ಆರಂಭಿಸಿ ಕಬ್ಬಿನ ಹಾಲು, ಜೇನು, ಅರಳು, ಉತ್ಕೃಷ್ಟವಾದ ಮದ್ಯಗಳು, ಅನ್ನದ ರಾಶಿಗಳು, ತೊವ್ವೆ, ಪಾಯಸ, ಹಾಲು, ಮೊಸರು, ತುಪ್ಪ ಇವುಗಳನ್ನೆಲ್ಲ ಎಲ್ಲರಿಗೂ ಒದಗಿಸಿತು. ಇಂತಹ ಮೃಷ್ಟಾನ್ನ ಭೋಜನವನ್ನು ಉಂಡು ವಿಶ್ವಾಮಿತ್ರರು ಅವರ ಪರಿವಾರದವರು ಸಂತುಷ್ಟರಾದರು. ಆನಂತರ ವಸಿಷ್ಠರನ್ನು ಕುರಿತು, ಬ್ರಾಹ್ಮಣೋತ್ತಮ, ನೀನು ಮಾಡಿದ ಸತ್ಕಾರದಿಂದ ನಾವೆಲ್ಲರೂ ಸಂತೋಷಪಟ್ಟಿದ್ದೇವೆ. ನನ್ನದೊಂದು ಪ್ರಾರ್ಥನೆ ಇದೆ. ನಿನಗೆ ಸಾವಿರಾರು ಗೋವುಗಳನ್ನು ಕೊಡುವೆನು. ನಿನ್ನಲ್ಲಿರುವ ಕಾಮಧೇನು ಒಂದನ್ನು ಮಾತ್ರ ನನಗೆ ಕೊಡು. ಈ ಶಬಲೆಯು ಗೋವುಗಳಲ್ಲೆಲ್ಲ ರತ್ನಪ್ರಾಯಳು. ಉತ್ತಮ ವಸ್ತುಗಳು ರಾಜನಿಗೆ ಸೇರಬೇಕು. ಆದ್ದರಿಂದ ಈ ಗೋವು ನನಗೆ ಸೇರಬೇಕು ಎಂದರು. ವಸಿಷ್ಠರು ನಗುತ್ತಾ, ರಾಜ, ನೀವು ಲಕ್ಷ ಲಕ್ಷ ಗೋವುಗಳನ್ನು ಕೊಟ್ಟರೂ ನಾನು ನನ್ನ ಶಬಲೆಯನ್ನು ಕೊಡಲಾರೆ. ನಿನ್ನಲ್ಲಿರುವ ಬೆಳ್ಳಿಯ ರಾಶಿಯನ್ನು ಕೊಟ್ಟರೂ ನಾನು ಇವಳನ್ನು ಬಿಟ್ಟಿರಲಾರೆನು. ಇವಳು ನನ್ನಿಂದ ಬೇರ್ಪಡಲು ಯೋಗ್ಯಳೂ ಅಲ್ಲ. ಇವಳು ನನ್ನ ನಿತ್ಯ ಜೀವನದಲ್ಲಿ ಸೇರಿ ಹೋಗಿದ್ದಾಳೆ. ಈ ಪಶುವೇ ನನ್ನ ಪ್ರಾಣ. ಈ ಹಸುವಿನ ಸಹಕಾರದಿಂದಲೇ ನಾನು ನನ್ನ ಕರ್ಮಗಳನ್ನೆಲ್ಲ ಮಾಡುತ್ತಿರುವೆನು. ಆದ್ದರಿಂದ ನಾನು ಇವಳನ್ನು ಖಂಡಿತವಾಗಿಯೂ ನಿಮಗೆ ಕೊಡಲಾರೆ ಎಂದರು. ಹೀಗೆ ವಸಿಷ್ಠರು ಕಾಮಧೇನುವಾದ ಶಬಲೆಯನ್ನು ಬಿಟ್ಟುಕೊಡಲು ಒಪ್ಪದಿರಲು ವಿಶ್ವಾಮಿತ್ರರು ಶಬಲೆಯನ್ನು ಬಲಾತ್ಕಾರವಾಗಿ ಎಳೆದುಕೊಂಡು ಹೊರಟರು. ಆಗ ಆ ಧೇನುವು ದುಃಖದಿಂದ ತನ್ನಲ್ಲಿಯೇ ಚಿಂತಿಸಿದಳು, ನನ್ನನ್ನು ವಸಿಷ್ಠರು ಹೀಗೆ ಪರಿತ್ಯಜಿಸಿದರೆ ರಾಜಭಟರು ನನ್ನನ್ನು ಹಿಡಿದು ಎಳೆಯುತ್ತಿರುವರು. ನಿರಪರಾಧಿಯಾದ ನನ್ನನ್ನು ವಸಿಷ್ಠರು ತೊರೆದು ಬಿಡುವರಲ್ಲ ಎಂದು ಯೋಚಿಸಿ ಅಳುತ್ತಾ ಮೇಘಧ್ವನಿಯಿಂದ ವಸಿಷ್ಠರ ಸಮೀಪಕ್ಕೆ ಧಾವಿಸಿ, ಮಹರ್ಷಿಗಳೇ, ನೀವೇಕೆ ನನ್ನನ್ನು ತ್ಯಜಿಸಿದಿರಿ? ಈ ರಾಜಭಟರು ಬಲಾತ್ಕಾರವಾಗಿ ನನ್ನನ್ನು ಎಳೆದುಕೊಂಡು ಹೋಗುತ್ತಿರುವರಲ್ಲ ಎಂದಳು.
ಆಗ ವಸಿಷ್ಠರು, ಶಬಲೆ, ನಾನು ನಿನ್ನನ್ನು ಬಿಟ್ಟುಕೊಟ್ಟಿಲ್ಲ. ನೀನು ನನಗೆ ಯಾವ ಅಪರಾಧವನ್ನೂ ಮಾಡಿಲ್ಲ. ಈ ರಾಜನೇ ನಿನ್ನನ್ನು ಬಲಾತ್ಕಾರದಿಂದ ಸೆಳೆಯುತ್ತಿದ್ದಾನೆ. ಇವನು ರಾಜ. ಒಂದು ಅಕ್ಷೌಹಿಣಿ ಸೈನ್ಯವು ಇವನಲ್ಲಿದೆ. ರಾಜನನ್ನು ಎದುರಿಸುವುದು ನಮಗೆ ಧರ್ಮವಲ್ಲ ಎಂದರು. ವಸಿಷ್ಠರು ಹೀಗೆ ಹೇಳಲು ಕಾಮಧೇನುವಾದ ಶಬಲಿಯು, ಮಹರ್ಷಿಗಳೇ, ಬ್ರಹ್ಮಬಲವು ಕ್ಷತ್ರಿಯ ಬಲಕ್ಕಿಂತಲೂ ಹೆಚ್ಚಿನದು. ನಿಮ್ಮ ಬಲವನ್ನು ಅಳೆಯಲಾಗದು. ಬ್ರಹ್ಮ ತೇಜಸ್ಸನ್ನು ನೀವು ಹೊಂದಿರುವಿರಿ. ವಿಶ್ವಾಮಿತ್ರನು ನಿಮಗಿಂತಲೂ ಹೆಚ್ಚಿನ ಬಲಶಾಲಿಯಲ್ಲ. ನಿಮ್ಮಿಂದ ಅನುಗ್ರಹಿತಳಾಗಿ ಬ್ರಹ್ಮ ಬಲವನ್ನೂ ಹೊಂದಿರುವ ನನ್ನನ್ನು ವಿಶ್ವಾಮಿತ್ರನ ದರ್ಪವನ್ನು ಇಳಿಸುವ ಕಾರ್ಯಕ್ಕೆ ನಿಯೋಜಿಸಿರಿ. ಅವನ ಬಲವನ್ನೆಲ್ಲ ನಾಶಪಡಿಸುವೆನು ಎಂದಳು. ವಸಿಷ್ಠರು, ಆಗಲಿ, ನಿನ್ನ ಇಚ್ಛೆಯಂತೆ ನಿನ್ನ ಅವಯವಗಳಿಂದ ಶತ್ರು ಸೈನ್ಯವನ್ನು ಅಡಗಿಸತಕ್ಕ ಸೈನ್ಯವನ್ನು ಸೃಷ್ಟಿಸು ಎಂದರು. ಆಗ ಧೇನುವು ಒಂದಾವರ್ತಿ ಹೂಂಕಾರ ಮಾಡಿ ಪಹ್ಲವ, ವಿಪ್ಲವ ಮುಂತಾದ ಮ್ಲೇಚ್ಛ ಜಾತಿಯ ಸೈನಿಕರನ್ನು ಪರಂಪರೆಯಾಗಿ ಸೃಷ್ಟಿಸಿದಳು. ವಿಶ್ವಾಮಿತ್ರರ ಸೈನ್ಯವನ್ನೆಲ್ಲ ಶಬಲೆಯಿಂದ ಸೃಷ್ಟಿಯಾದ ಸೈನಿಕರು ಧ್ವಂಸ ಮಾಡುತ್ತಿದ್ದರು. ಕುಪಿತರಾದ ವಿಶ್ವಾಮಿತ್ರರು ರಥದಲ್ಲಿ ಕುಳಿತು ಮ್ಲೇಚ್ಛ ಸೈನಿಕರನ್ನು ಎದುರಿಸಿ ತಮ್ಮ ಶಸ್ತ್ರಗಳಿಂದ ಅವರನ್ನೆಲ್ಲ ಧ್ವಂಸ ಮಾಡಿದರು. ಇದನ್ನು ನೋಡಿ ಶಬಲೆಯು ಪುನಃ ಹೂಂಕಾರ ಮಾಡಿ ಶಕರೆಂದು ಯವನರೆಂದು ಹೆಸರುಳ್ಳ ವೀರಭದ್ರರನ್ನು ಸೃಷ್ಟಿಸಿದಳು. ಇವರೆಲ್ಲರೂ ಕೈಯಲ್ಲಿ ಕತ್ತಿಗಳನ್ನು ಹಿಡಿದು ವಿಶ್ವಾಮಿತ್ರರ ಸೈನ್ಯವನ್ನು ಕೊಲ್ಲಲು ಆರಂಭಿಸಿದರು. ಆಗ ವಿಶ್ವಾಮಿತ್ರರು ಅನೇಕ ದಿವ್ಯಾಸ್ತ್ರಗಳಿಂದ ಶಬಲೆಯ ಸೈನ್ಯವನ್ನು ಅಡಗಿಸಿದರು. ಇದನ್ನು ನೋಡಿ ವಸಿಷ್ಠರು ಪುನಃ ಯೋಗ ಬಲದಿಂದ ಸೈನ್ಯವನ್ನು ಸೃಷ್ಟಿಸಲು ಶಬಲೆಗೆ ಹೇಳಿದರು. ಒಡನೆಯೇ ಹಸುವು ಹುಂಬಾ ಎಂದು ಗರ್ಜಿಸಲು ಸೂರ್ಯ ತೇಜಸ್ಸುಳ್ಳ ಕುಂಭೋಜರು ಹುಟ್ಟಿದರು. ಅದರ ಕೆಚ್ಚಲಿನಿಂದ ಬರ್ಬರರು, ಯೋನಿಯಿಂದ ಯವನರು, ಪೃಷ್ಠದಿಂದ ಶಕರು, ರೋಮಗಳಿಂದ ತುರುಕರು, ಹಾರೀತರು, ಕಿರಾತರು ಹುಟ್ಟಿದರು. ಇವರೆಲ್ಲರೂ ವಿಶ್ವಾಮಿತ್ರರ ಸೈನ್ಯವನ್ನು ಸಿಕ್ಕಿದ ಕಡೆಯಲ್ಲಿ ಕೊಲ್ಲುತ್ತಿದ್ದರು. ಆಗ ವಿಶ್ವಾಮಿತ್ರರ ನೂರು ಮಂದಿ ಮಕ್ಕಳು ನಾನಾ ವಿಧ ಆಯುಧಗಳನ್ನು ಹಿಡಿದು ವಸಿಷ್ಠರ ಕಡೆಗೆ ಧಾವಿಸಿದರು. ಆದರೆ ವಸಿಷ್ಠರು ಕುಳಿತಲ್ಲಿಯೇ ಒಂದು ಸಲ ಹೂಂಕರಿಸಿ ಅವರನ್ನೆಲ್ಲ ಸುಟ್ಟು ಭಸ್ಮ ಮಾಡಿದರು. ಹೀಗೆ ತನ್ನ ಮಕ್ಕಳು, ಅನೇಕ ಸೈನ್ಯವು ಒಂದು ಮುಹೂರ್ತದಲ್ಲಿ ಭಸ್ಮವಾದದ್ದನ್ನು ನೋಡಿ ವಿಶ್ವಾಮಿತ್ರರು ನಾಚಿಕೆಗೊಂಡು ಚಿಂತಾಕ್ರಾಂತರಾಗಿ ಕಾಂತಿಹೀನರಾದರು. ಅವರ ದರ್ಪವು ಅಡಗಿತು. ಮುಂದೆ ಮಾಡಬೇಕಾದುದನ್ನು ತಕ್ಷಣ ನಿಶ್ಚಯಿಸಿ ಉಳಿದಿದ್ದ ತನ್ನ ಮಗನಿಗೆ ರಾಜ್ಯಭಾರವನ್ನು ವಹಿಸಿ ಅರಣ್ಯಕ್ಕೆ ಹೊರಟರು. ಕಾಡುಗಳಲ್ಲಿ ನಡೆದು ಕೊನೆಗೆ ಹಿಮವತ್ ಪರ್ವತದ ತಪ್ಪಲನ್ನು ಸೇರಿ ಅಲ್ಲಿ ರುದ್ರನನ್ನು ಕುರಿತು ತಪಸ್ಸನ್ನು ಆಚರಿಸಿದರು. ಹೀಗೆ ಕೆಲವು ಕಾಲ ಕಳೆಯಲು ಮಹೇಶನು ಪ್ರತ್ಯಕ್ಷನಾಗಿ ವಿಶ್ವಾಮಿತ್ರರನ್ನು ಪ್ರಶ್ನಿಸಿದನು. ಮಹಾರಾಜ, ನೀನು ತಪಸ್ಸು ಮಾಡಲು ಕಾರಣವೇನು? ನಿನ್ನ ತಪಸ್ಸಿಗೆ ಮೆಚ್ಚಿದ್ದೇನೆ. ನಿನಗೆ ಬೇಕಾದ ವರಗಳನ್ನು ಕೇಳು, ಕೊಡುವೆನು.
ಆಗ ವಿಶ್ವಾಮಿತ್ರರು, ಮಹಾದೇವ, ನೀನು ನನ್ನಲ್ಲಿ ಪ್ರಸನ್ನನಾಗಿದ್ದರೆ ನನಗೆ ಎಲ್ಲಾ ಧನುರ್ವೇದಗಳನ್ನು ರಹಸ್ಯ ಸಹಿತವಾಗಿ ಅನುಗ್ರಹಿಸು. ದೇವ, ದಾನವ, ಗಂಧರ್ವ, ಯಕ್ಷ, ರಾಕ್ಷಸರು ಮತ್ತು ಮಹರ್ಷಿಗಳಲ್ಲಿ ಇರುವ ಅಸ್ತ್ರಗಳೆಲ್ಲ ನನಗೆ ತಿಳಿಯುವಂತೆ ಮಾಡು ಎಂದರು. ರುದ್ರನು ಹಾಗೆಯೇ ಆಗಲಿ ಎಂದು ಹೇಳಿ ಅದೃಶ್ಯನಾದನು. ಉಮಾಪತಿಯಿಂದ ಎಲ್ಲ ಅಸ್ತ್ರಗಳನ್ನು ಪಡೆದುಕೊಂಡು ಮೊದಲೇ ಕ್ಷತ್ರಿಯರಾಗಿದ್ದ ವಿಶ್ವಾಮಿತ್ರರು ಪುನಃ ರಾಜದರ್ಪವನ್ನು ಹೊಂದಿದರು. ತನ್ನ ವೀರ್ಯದಿಂದ ಕೊಬ್ಬಿದ ವಿಶ್ವಾಮಿತ್ರರು ಇನ್ನು ವಸಿಷ್ಠರು ತಮ್ಮಿಂದ ಹತರಾದರೆಂದೇ ಭಾವಿಸಿ ವಸಿಷ್ಠಾಶ್ರಮಕ್ಕೆ ಬಂದರು. ತಾನು ಹೊಸದಾಗಿ ಸಂಪಾದಿಸಿದ್ದ ಅಸ್ತ್ರಗಳನ್ನೆಲ್ಲ ಅಲ್ಲಿ ಪ್ರಯೋಗಿಸತೊಡಗಲು ಅಸ್ತ್ರಗಳ ತೇಜಸ್ಸಿನಿಂದ ವಸಿಷ್ಠರ ತಪೋವನವು ಭಸ್ಮವಾಯಿತು. ಆ ಅಸ್ತ್ರ ಜ್ವಾಲೆಯನ್ನು ತಡೆಯಲಾರದೆ ಅಲ್ಲಿದ್ದ ಮೃಗಗಳು, ಪಕ್ಷಿಗಳು ಭಯದಿಂದ ನಾಲ್ಕು ದಿಕ್ಕುಗಳಲ್ಲೂ ಓಡಿ ಹೋದವು. ವಸಿಷ್ಠರ ದಿವ್ಯಾಶ್ರಮವು ಒಂದು ಮುಹೂರ್ತದಲ್ಲಿ ಶೂನ್ಯವಾಯಿತು. ಭಯದಿಂದ ಓಡಿ ಹೋಗುತ್ತಿದ್ದ ಋಷಿ ಮತ್ತು ಶಿಷ್ಯರಿಗೆ ವಸಿಷ್ಠರು, ಭಯಪಡಬೇಡಿ, ಸೂರ್ಯನು ಮಂಜನ್ನು ಹೇಗೋ ಹಾಗೆ ನಾನು ವಿಶ್ವಾಮಿತ್ರರ ಸೈನ್ಯವನ್ನು ವಿನಾಶ ಮಾಡುವೆನು ಎಂದು ಹೇಳಿ ಕೋಪದಿಂದ ವಿಶ್ವಾಮಿತ್ರರಿಗೆ ಹೇಳಿದರು. ಮೂಢನೆ, ಬಹುಕಾಲದಿಂದ ಅಕ್ಕರೆಯಿಂದ ಬೆಳೆಸಿದ್ದ ಈ ಆಶ್ರಮವನ್ನು ವಿನಾಶ ಮಾಡಿರುವೆ. ನಿನ್ನ ಅಕೃತ್ಯಕ್ಕೆ ತಕ್ಕ ಫಲವನ್ನು ತೋರಿಸುವೆನು. ನೀನು ಹೆಚ್ಚು ಕಾಲ ಉಳಿಯಲಾರೆ ಎಂದು ಹೇಳಿ ತಮ್ಮ ಬ್ರಹ್ಮದಂಡವನ್ನು ಮೇಲಕ್ಕೆತ್ತಿ ನಿಂತರು. ಆಗ ವಿಶ್ವಾಮಿತ್ರರು ಆಗ್ನೇಯಾಸ್ತ್ರವನ್ನು ಧನುಸ್ಸಿಗೆ ಹೆದೆಯೇರಿಸಿ, ನಿಲ್ಲಿರಿ, ನಿಮಗೆ ತಕ್ಕ ಶಾಸ್ತಿ ಮಾಡುವೆನು ಎಂದರು. ವಸಿಷ್ಠರು ವಿಶ್ವಾಮಿತ್ರರನ್ನು ನೋಡಿ ಕೋಪದಿಂದ, ಕ್ಷತ್ರಿಯಾಧಮವೇ, ಇದೋ ಇಲ್ಲಿಯೇ ನಿಂತಿರುವೆನು, ನಿನ್ನ ಬಲವನ್ನು ತೋರಿಸು. ನಿನ್ನ ಕ್ಷತ್ರಿಯ ಬಲವೆಲ್ಲಿ, ನನ್ನ ಬ್ರಹ್ಮ ಬಲವೆಲ್ಲಿ? ನನ್ನ ಬ್ರಹ್ಮ ತೇಜಸ್ಸಿನ ಶಕ್ತಿಯನ್ನು ಈಗಲೇ ತೋರಿಸುವೆನು ಎಂದು ಹೇಳಿ ತಮ್ಮ ಬ್ರಹ್ಮದಂಡವನ್ನು ಎತ್ತಿ ಹಿಡಿದು ನಿಂತರು. ಆ ಕ್ಷಣದಲ್ಲಿಯೇ ಬೆಂಕಿಯ ಉರಿಯು ನೀರಿನಲ್ಲಿ ಶಾಂತವಾಗುವಂತೆ ಆಗ್ನೇಯಾಸ್ತ್ರವು ಬ್ರಹ್ಮದಂಡದ ಬಲದಿಂದ ಅಡಗಿತು. ಆಗ್ನೇಯಾಸ್ತ್ರವು ವಿಫಲವಾದುದನ್ನು ನೋಡಿ ವಿಶ್ವಾಮಿತ್ರರು ಮೇಲೆ ಮೇಲೆ ವರುಣಾಸ್ತ್ರ, ಕೌದ್ರಾಸ್ತ್ರ, ಐಂದ್ರಾಸ್ತ್ರ, ಪಾಶುಪತಾಸ್ತ್ರ, ಐಕ್ಷೀಕ ಅಸ್ತ್ರವನ್ನು ಪ್ರಯೋಗಿಸಿದರು. ಅದಲ್ಲದೆ ಮಾನವ, ಮೋಹನ, ಗಾಂಧರ್ವ, ಸ್ವಾಪನ, ಜೃಂಭಣ, ಮಾದನ, ಸಂತಾಪನ, ವಿಲಾಪನ, ಶೋಕ್ಷಣ, ಧಾರಣ, ವಜ್ರ, ಬ್ರಹ್ಮಪಾಶ, ಕಾಲಪಾಶ, ತರುಣಪಾಶ, ಪೈಣಕ, ದಯಿತ, ದಂಡ, ಪೈಶಾಚ, ಕ್ರೌಂಚ, ಧರ್ಮಚಕ್ರ, ಕಾಲಚಕ್ರ, ವಿಷ್ಣುಚಕ್ರ, ವಾಯವ್ಯ, ಮಥನ, ಹಯಗ್ರೀವ, ಕಂಕಾಳ, ಮುಸಲ, ವೈದ್ಯಾಧರ, ಕಾಲಾಸ್ತ್ರ, ತ್ರಿಶೂಲ, ಕಾಪಾಲ, ಕಂಕಣಗಳೆಂಬ ದಿವ್ಯಾಸ್ತ್ರಗಳನ್ನು ವಸಿಷ್ಠರ ಮೇಲೆ ಪ್ರಯೋಗಿಸಿದರು. ಆದರೆ ಆ ಅಸ್ತ್ರಗಳು ವಸಿಷ್ಠರ ಸಮೀಪಕ್ಕೆ ಹೋಗಲೂ ಕೂಡ ಅಸಮರ್ಥವಾಗಿ ಎಲ್ಲರೂ ಆಶ್ಚರ್ಯಪಡುವಂತಾಯಿತು.
ಆ ಅಸ್ತ್ರಗಳನ್ನೆಲ್ಲ ವಸಿಷ್ಠರ ಬ್ರಹ್ಮದಂಡವು ನುಂಗುತ್ತಿತ್ತು. ಕೊನೆಗೆ ವಿಶ್ವಾಮಿತ್ರರು ವಸಿಷ್ಠರ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಲು ಸಿದ್ಧರಾದರು. ಅದನ್ನು ಕಂಡು ಅಗ್ನಿ ಪ್ರಮುಖರಾದ ದೇವತೆಗಳು, ಋಷಿಗಳು, ಗಂಧರ್ವರು ಭಯದಿಂದ ನಡುಗಿದರು. ಮೂರು ಲೋಕವೂ ಹೆದರಿತು. ವಿಶ್ವಾಮಿತ್ರರು ಪ್ರಯೋಗಿಸಿದ ಬ್ರಹ್ಮಾಸ್ತ್ರವನ್ನು ವಸಿಷ್ಠರು ತಮ್ಮ ಬ್ರಹ್ಮದಂಡದ ಮೂಲಕವಾಗಿ ನುಂಗಿಬಿಟ್ಟರು. ಬ್ರಹ್ಮಾಸ್ತ್ರವನ್ನು ನುಂಗಿದ ವಸಿಷ್ಠರಿಗೆ ದಾರುಣವಾದ, ನೋಡಲು ಅಶಕ್ಯವಾದ ರೂಪ ಉಂಟಾಯಿತು. ವಸಿಷ್ಠರ ಮುಖದಿಂದ ಕಿಡಿಗಳು ಉದುರಿದವು. ಬ್ರಹ್ಮದಂಡವು ಧೂಮವಿಲ್ಲದ ಅಗ್ನಿಯಂತೆ ಜ್ವಲಿಸಿತು. ಅಲ್ಲಿದ್ದ ಋಷಿಗಳೆಲ್ಲರೂ ಸಂತೋಷದಿಂದ ವಸಿಷ್ಠರನ್ನು ಕೊಂಡಾಡಿ ಸ್ತೋತ್ರ ಮಾಡಿ ಬ್ರಹ್ಮಾಸ್ತ್ರದ ಉರಿಯನ್ನು ತಮ್ಮಲ್ಲೇ ಅಡಗಿಸಿಕೊಳ್ಳುವಂತೆ ಪ್ರಾರ್ಥಿಸಿದರು. ಅದರಂತೆ ವಸಿಷ್ಠರು ತಮ್ಮ ಉಗ್ರ ರೂಪವನ್ನು ಶಾಂತಗೊಳಿಸಿದರು. ಪರಾಜಿತರಾದ ವಿಶ್ವಾಮಿತ್ರರು ದೀರ್ಘವಾಗಿ ನಿಟ್ಟುಸಿರು ಬಿಟ್ಟು ತನ್ನಲ್ಲಿ ತಾನೇ ಹೀಗೆಂದರು: ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮ ತೇಜೋ ಬಲಂ ಬಲಂ ಏತೇನ ಬ್ರಹ್ಮದಂಡೇನ ಸರ್ವಾಸ್ತ್ರಾಣಿ ಹತಾನಿ ಮೇ. ಕ್ಷಾತ್ರ ಬಲಕ್ಕೆ ಧಿಕ್ಕಾರವಿರಲಿ, ಬ್ರಹ್ಮ ತೇಜಸ್ಸಿನ ಬಲವೇ ಬಲ. ನಾನು ತಪಸ್ಸಿನಿಂದ ಸಂಪಾದಿಸಿದ್ದ ಮಹಾಸ್ತ್ರಗಳೆಲ್ಲವೂ ಒಂದೇ ಒಂದು ಬ್ರಹ್ಮದಂಡದಿಂದ ಅಡಗಿಸಲ್ಪಟ್ಟಿತು. ಬ್ರಹ್ಮ ತೇಜಸ್ಸಿನ ಬಲವು ಇಂದು ನನಗೆ ತಿಳಿಯಿತು. ಮುಂದೆ ನಾನು ಜಿತೇಂದ್ರಿಯನಾಗಿ ಬ್ರಹ್ಮ ಪ್ರಾಪ್ತಿಗೆ ಕಾರಣವಾದ ತಪಸ್ಸನ್ನು ಮಾಡುವೆನು ಎಂದು ಹೇಳಿಕೊಂಡು ತನಗಾದ ಅವಮಾನದಿಂದ ಸಂಕಟಪಡುತ್ತಾ ತನ್ನ ಪತ್ನಿಯೊಡನೆ ದಕ್ಷಿಣ ದಿಕ್ಕಿಗೆ ಹೊರಟು ಅಲ್ಲಿ ತಪಸ್ಸನ್ನು ಆರಂಭಿಸಿದರು. ಗೆಡ್ಡೆ ಗೆಣಸು ಹಣ್ಣುಗಳನ್ನೇ ಆಹಾರವಾಗಿ ತೆಗೆದುಕೊಂಡು ಪ್ರಾಣಧಾರಣೆ ಮಾಡಿಕೊಂಡು ನಿಯತೇಂದ್ರಿಯರಾಗಿ ದೊಡ್ಡ ತಪಸ್ಸನ್ನು ಮಾಡುತ್ತಿದ್ದರು. ಅದೇ ಕಾಲದಲ್ಲಿ ಅವರಿಗೆ ಸತ್ಯವಂತರಾದ, ಧಾರ್ಮಿಕರಾದ ಹವಿಷ್ಯದ, ಮಧುಷ್ಯದ ಮತ್ತು ದೃಢನೇತ್ರರೆಂಬ ಮೂವರು ಮಕ್ಕಳು ಜನಿಸಿದರು. ಹೀಗೆ ಒಂದು ಸಾವಿರ ವರ್ಷಗಳು ವಿಶ್ವಾಮಿತ್ರರು ದೃಢ ನಿಶ್ಚಯದಿಂದ ಮಾಡಿದ ತಪಸ್ಸಿಗೆ ಮೆಚ್ಚಿ ಚತುರ್ಮುಖ ಬ್ರಹ್ಮನು ಪ್ರತ್ಯಕ್ಷವಾಗಿ ಬಂದು, ಕೌಶಿಕನೇ, ನಿನ್ನ ತಪಸ್ಸಿನಿಂದ ನೀನು ರಾಜರ್ಷಿ ಎನಿಸಿಕೊಂಡಿರುವೆ ಎಂದು ಹೇಳಿ ತನ್ನ ಲೋಕಕ್ಕೆ ತೆರಳಿದನು. ಬ್ರಹ್ಮನ ಮಾತುಗಳನ್ನು ಕೇಳಿ ವಿಶ್ವಾಮಿತ್ರರಿಗೆ ನಾಚಿಕೆಯಾಯಿತು. ದೈನ್ಯದಿಂದ ತನಗೆ ತಾನೇ ಹೇಳಿಕೊಂಡರು, ಬ್ರಹ್ಮರ್ಷಿಯಾಗಬೇಕೆಂದು ನಾನು ಸಾವಿರ ವರ್ಷಗಳು ಉಗ್ರವಾದ ತಪಸ್ಸನ್ನು ಮಾಡಿದರೂ ನನ್ನನ್ನು ದೇವತೆಗಳು ರಾಜರ್ಷಿ ಎಂದು ಪರಿಗಣಿಸಿದರು. ನಾನು ಪುನಃ ತಪಶ್ಚರಣೆ ಮಾಡುವೆನು. ಹೀಗೆ ನಿಶ್ಚಯಿಸಿ ಪುನಃ ತಪಸ್ಸಿನಲ್ಲಿ ನಿರತರಾದರು.